ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಠಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಾಗೆಯೇ ನನ್ನ ಈ ಪುಟ್ಟ ಚಾನಲ್ನ ತಾವೆಲ್ಲರೂ ಲೈಕ್ ಮಾಡಿದ್ದೀರಾ, ಶೇರ್ ಮಾಡಿದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಸಹ ಮಾಡಿದ್ದೀರಾ. ಹಾಗಾಗಿ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗಿ ಹಾಕಿ. ಇನ್ನು ಇವತ್ತಿನ ಕತೆಗೆ ಬರೋದಾದರೆ, ಒಂದು ಪುಟ್ಟ ಶಾಲೆ. ಆ ಶಾಲೆಯಲ್ಲಿ ಶಿಕ್ಷಕಿ ಹೇಳ್ತಾರೆ, ಯಾರಾದರೂ ಒಬ್ಬರು ವಿದ್ಯಾರ್ಥಿಗಳು ಇವತ್ತು ಒಂದು ನೀತಿ ಕಥೆಯನ್ನು ಹೇಳಿ ಅಂತ. ಎಲ್ಲ ವಿದ್ಯಾರ್ಥಿಗಳು ಮುಖ ಮುಖ ನೋಡ್ತಾರೆ. ಒಬ್ಬ ವಿದ್ಯಾರ್ಥಿ ಮಾತ್ರ ಕೈ ಎತ್ತಿ, ನಾನು ಇವತ್ತು ನೀತಿ ಕಥೆಯನ್ನು ಹೇಳ್ತೀನಿ, ನನ್ನ ಅಪ್ಪ ಅಮ್ಮ ಹೇಳ್ಕೊಟ್ಟಂತಹ ಕತೆ ಇದು ಅಂತ ಹೇಳ್ತಾರೆ. ಟೀಚರ್ ಆಯ್ತಪ್ಪ ಹೇಳು ಅಂತ ಹೇಳಿದ ತಕ್ಷಣ ಆ ಹುಡುಗ ಕಥೆಯನ್ನು ಶುರು ಮಾಡ್ತಾನೆ. ಒಂದು ಸಮಯ ಅಂದರೆ ಚಳಿಗಾಲ. ಆ ಚಳಿಗಾಲದಲ್ಲಿ ಸ್ನೋಫಾಲ್ ಸಹ ಆಗ್ತಾ ಇರುತ್ತೆ. ಹಾಗಾಗಿ ಹಿಮ ಬೀಳ್ತಾ ಇರೋದ್ರಿಂದ ಆ ಒಂದು ಪುಟ್ಟ ಗುಬ್ಬಚ್ಚಿಗೆ ಆ ಚಳಿಯನ್ನು ತಡ್ಕೊಳ್ಳೋದಕ್ಕಾಗೋದಿಲ್ಲ, ಅದು ಬಿದ್ದು ಒದ್ದಾಡ್ತಾ ಇರುತ್ತೆ. ಅದೇ ಸಮಯಕ್ಕೆ ಅಲ್ಲಿ ಆ ದಾರಿಯನ್ನು ಹಾದು ಹೋಗುತ್ತಿದ್ದ ಹಸು ಆ ಪಕ್ಷಿಗೆ ಬೆಚ್ಚಗಾಗಲಿ ಅಂತ ಏನು ಮಾಡುತ್ತೆ, ತಾನು ಕುಳಿತುಕೊಂಡು ಆ ಪಕ್ಷಿಯನ್ನು ಸಹ ಹತ್ತಿರ ಎಳ್ಕೊಂಡು ಕೂತ್ಕೊಂಡು ಅದಕ್ಕೆ ಬೆಚ್ಚನೆಯ ಕಾವನ್ನು ಕೊಡ್ತಾ ಇರುತ್ತೆ. ಆ ಪಕ್ಷಿಗೂ ಸಹ ಆ ಬೆಚ್ಚನೆಯ ಕಾವು ಹಿತ ಅನಿಸುತ್ತೆ ಹಾಗೂ ಅದು ಖುಷಿಯಿಂದ ಹಾಡೋದಕ್ಕೆ ಶುರು ಮಾಡಿಬಿಡತ್ತೆ. ಇದನ್ನು ಕೇಳಿದಂತಹ ಅಲ್ಲೇ ಆ ದಾರಿಯನ್ನು ಹಾದು ಹೋಗುತ್ತಿದ್ದಂತಹ ಬೆಕ್ಕೊಂದು ಬಂದು ಆ ಪಕ್ಷಿಯನ್ನು ಹಿಡಿದು ತಿಂದುಬಿಡುತ್ತೆ. ಟೀಚರ್ಗೆ ಆಶ್ಚರ್ಯ ಆಗತ್ತೆ. ಈ ಕಥೆಯ ನೀತಿ ಏನು ಪುಟ ಅಂತ ಕೇಳ್ತಾರೆ. ಆಗ ಆ ಮಗು ಹೇಳುತ್ತೆ, ನಾವು ನಮ್ಮ ಕೈಯಲ್ಲಿ ಆಗದೆ ಬೆಚ್ಚಗಿನ ಅಂದರೆ ಬೇರೆಯವರ ಆಸರೆಯಲ್ಲಿ ಇದ್ದಾಗ ನಾವು ಅತಿ ಹೆಚ್ಚು ಶಬ್ದವನ್ನು ಮಾಡಬಾರ್ದು. ಯಾಕೆಂದರೆ ನಾವಿನ್ನೂ ಪ್ರಬಲರಾಗಿರೋದಿಲ್ಲ, ನಾವೇ ಇನ್ನೊಬ್ಬರ ಆಸರೆಯಲ್ಲಿರ್ತೀವಿ. ಅಂತಹ ಸಂದರ್ಭದಲ್ಲಿ ನಾವು ಶಬ್ದವನ್ನು ಮಾಡಿದಾಗ ಅಥವಾ ಕೂಗಾಡಿದಾಗ, ಕಿರಿಚಾಡಿದಾಗ ಬೇರೆಯವರು ಅದರ ಉಪಯೋಗವನ್ನು ಪಡೆದುಕೋಬಹುದು ಅಂತ ಹೇಳ್ತಾರೆ. ಹೌದು, ಆ ಪಕ್ಷಿ ಮೊದಲು ಕೂಗಾಡಿದಾಗ ಅಥವಾ ಅದು ಅತ್ತಾಗ ಅದರ ಆರ್ತನಾದ ಹಸುವಿಗೆ ಗೊತ್ತಾಗುತ್ತೆ. ಅದು ತನ್ನ ಬಳಿ ಕರೆದುಕೊಂಡು ಅದಕ್ಕೆ ಬೆಚ್ಚನೆಯ ಆಸರೆಯನ್ನು ಕೊಡುತ್ತೆ. ಅದೇ ಕೂಗು ಅಥವಾ ಹಾಡು ಬೆಕ್ಕಿನ ಕಿವಿಗೆ ಕೇಳಿ ಆ ಬೆಕ್ಕು ಆ ಹಕ್ಕಿಯನ್ನು ತಿಂದುಬಿಡುತ್ತೆ. ಅಂದರೆ ನಮಗೆ ಗೊತ್ತಾಗೋದಿಲ್ಲ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ.
ಇದೇ ಕಥೆಯನ್ನು ಮುಂದುವರಿಸ್ತಾ ಇನ್ನೊಂದು ಕತೆಗೆ ಹೋಗೋಣ. ಒಬ್ಬಳು ಯುವತಿ ಇರ್ತಾಳೆ. ಆ ಯುವತಿ ತುಂಬ ಪ್ರೀತಿಯಿಂದ ಒಂದು ಹೆಬ್ಬಾವನ್ನು ಸಾಕ್ತಾ ಇರ್ತಾಳೆ. ಆ ಹೆಬ್ಬಾವು ಅಷ್ಟೇ ಆಕೆಯನ್ನು ತುಂಬ ಪ್ರೀತಿಸ್ತಾ ಇರುತ್ತೆ. ಅವಳನ್ನು ಪ್ರತಿನಿತ್ಯ ಸುತ್ತ ಹಾಕ್ತಾ ಇರುತ್ತೆ. ಮರಿ ಇದ್ದಾಗ ತಂದು ಸಾಕಿರ್ತಾಳೆ. ಆದರೆ ಅದು ಬೆಳೆದು ದೊಡ್ಡದಾಗ್ತಿದ್ದ ಹಾಗೆ ಒಂದೆರಡು ದಿನಗಳಿಂದ ಅದು ಊಟ ಮಾಡೋದೇ ಬಿಟ್ಬಿಟ್ಟಿರುತ್ತೆ. ಈ ಯುವತಿಗೆ ತುಂಬ ಆಶ್ಚರ್ಯ ಆಗುತ್ತೆ, ಇದೇನಪ್ಪ ಇದು, ನಾನು ಎಲ್ಲ ಕೊಟ್ಟರು ಈ ಹಾವು ಯಾಕೆ ತಿಂತಾ ಇಲ್ಲ ಅಂತ ಪಶು ವೈದ್ಯರ ಬಳಿ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗಿ ಆ ಹಾವನ್ನು ಪರೀಕ್ಷೆಗೆ ಒಳಪಡಿಸ್ತಾಳೆ. ಪಶು ವೈದ್ಯರಿಗೂ ಸಹ ಭಯ ಹಾವನ್ನು ಮುಟ್ಟೋದಕ್ಕೆ. ಆದರೂ ಸಹ ಮುಟ್ಟಿ ಪರೀಕ್ಷೆ ಮಾಡಿ ಇದಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಆದರೆ ಇದು ನಿಮ್ಮ ಜೊತೆನೇ ಇರುತ್ತಾ ಅಂತ ಕೇಳ್ತಾರೆ. ಆಗ ಹೌದು, ಇದು ನಾನು ತಂದಾಗ ತುಂಬ ಪುಟ್ಟ ಮರಿ ಇತ್ತು, ನನಗೇನು ಅಂತ ಗೊತ್ತಿಲ್ಲ, ನನಗೆ ತುಂಬ ಆಸೆ ಆಯಿತು, ಹಾಗಾಗಿ ನಾನು ಇದನ್ನು ತಂದೆ ಸಾಕಿದೆ, ಈಗ ಇಷ್ಟು ದೊಡ್ಡದಾಗ್ಬಿಟ್ಟಿದೆ, ಹಾಗಾಗಿ ಇದನ್ನು ನನಗೂ ಸಹ ಬಿಟ್ಟಿರೋದು ತುಂಬ ಕಷ್ಟ, ಹಾಗಾಗಿ ಇದನ್ನು ನಾನು ನನ್ನ ಮಗುವಿನ ಹಾಗೆ ನೋಡ್ಕೊಳ್ತಾ ಇದ್ದೀನಿ ಅಂತ ಯುವತಿ ಹೇಳ್ತಾಳೆ. ಆಗ ಡಾಕ್ಟ್ರು ಮತ್ತೆ ಕೇಳ್ತಾರೆ, ಇದು ನಿಮ್ಮ ಜೊತೆನೇ ಇರುತ್ತಾ, ಎಲ್ಲೂ ಹೋಗಲ್ವಾ ರಾತ್ರಿ ಎಲ್ಲ? ಆಗ ಆ ಯುವತಿ ಹೇಳ್ತಾಳೆ, ಇಲ್ಲ, ಪ್ರತಿನಿತ್ಯ ರಾತ್ರಿ ಇದು ನನ್ನ ಪಕ್ಕದಲ್ಲಿ ಮಲಗ್ತಿತ್ತು, ಆದರೆ ಏನು ಅಂತ ಗೊತ್ತಿಲ್ಲ, 2 ದಿನದಿಂದ ನನ್ನನ್ನು ಸುತ್ತಿ ಮಲಗುತ್ತೆ, ಬೆಳಗ್ಗೆ ಎದ್ದೇಳ್ತಿದ್ದ ಹಾಗೆ ಬಿಟ್ಬಿಡುತ್ತೆ ಅಂತ ಹೇಳ್ತಾಳೆ. ಆಗ ವೈದ್ಯರು ಹೇಳ್ತಾರೆ, ಅಮ್ಮ ಇದು ನಿನ್ನ ಸುತ್ತುತ್ತಾ ಇಲ್ಲ, ಇದು ನಿನ್ನನ್ನು ಅಳತೆ ಮಾಡ್ತಾ ಇದೆ, ಕಾರಣ ಇದು ನಿನ್ನನ್ನು ತಿನ್ನುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಅವಳು ನಂಬೋದಿಲ್ಲ, ಇದು ನಾನು ಮರಿಯಿಂದ ಸಾಕಿದ್ದೀನಿ, ಇದು ಹೇಗೆ ನನ್ನನ್ನು ತಿನ್ನುತ್ತೆ ಅಂತ ಹೇಳ್ತಾಳೆ. ಆಗ ವೈದ್ಯರು ಹೇಳ್ತಾ ಇದ್ದಾರೆ, ಇದು ನಿನ್ನನ್ನು ಅಳತೆ ಮಾಡ್ತಾ ಇದೆ, ಆದರೆ ಇದು ನಿನ್ನ ತಿನ್ನುತ್ತಾ ಇಲ್ಲ, ಯಾಕೆ ಅಂದರೆ ಅದು ನಿನ್ನನ್ನು ತಿಂದರೆ ಹೊಟ್ಟೆಯಲ್ಲಿ ಹಿಡ್ಕೊಳ್ಳೋಷ್ಟು ಜಾಗ ಇಲ್ಲ, ಹಾಗಾಗಿ ಇದು ಉಪವಾಸ ಮಾಡಿ ತನ್ನ ಹೊಟ್ಟೆಯನ್ನು ಖಾಲಿ ಮಾಡ್ಕೊಳ್ತಾ ಇದೆ, ಹಾಗಾಗಿ ಇದು ನಿನ್ನನ್ನು ಪ್ರತಿನಿತ್ಯ ಅಳಿತಾ ಇದೆ, ಇವತ್ತಲ್ಲ ನಾಳೆ ನಿನ್ನನ್ನು ತಿನ್ನುತ್ತೆ ಅಂತ ಹೇಳ್ತಾರೆ. ತಕ್ಷಣ ಯುವತಿಗೆ ಭಯ ಆಗ್ಬಿಟ್ಟು ಆ ಹಾವನ್ನು ಕಾಡಿಗೆ ಬಿಟ್ಬಿಟ್ಟು ಬಂದ್ಬಿಡ್ತಾಳೆ. ಅಂದರೆ ಈ ಎರಡೂ ಕಥೆಯ ಸಾರ ಒಂದೇ. ನಾವು ಯಾರ ಜೊತೆ ಇರ್ತೀವಿ, ಅವರು ಹೇಗೆ ಏನು ಅಂತ ನಾವು ತಿಳ್ಕೋಬೇಕಾಗತ್ತೆ. ಯಾಕೆ ಅಂದರೆ ಹಾವು ಹಾವೇ, ಹಾಗೆಯೇ ನಾವು ಯಾವಾಗ ಶಬ್ದ ಮಾಡಬೇಕು, ಯಾರ ಆಸರೆಯಲ್ಲಿದ್ದೀವಿ ಅಂತ ಈ ಎರಡೂ ಕಥೆಗಳು ಹೇಳ್ಕೊಡ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ನಾವು ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರ್ದು ಅಂತ ನಮಗೂ ಸಹ ಕೆಲವೊಮ್ಮೆ ಅರ್ಥ ಆಗೋದಿಲ್ಲ. ಹಾಗಾಗಿ ಕಾಲಾಯ ತಸ್ಮೈ ನಮಃ ಅನ್ನೋ ಹಾಗೆ ಆ ಕಾಲ ನಮಗೆ ಈ ಜ್ಞಾನವನ್ನು ಕೊಡ್ತಾ ಹೋಗುತ್ತೆ.
ಹಾಗಾಗಿ ಆದಷ್ಟು ನೀವು ಯಾರನ್ನಾದರೂ ಸ್ನೇಹಿತರು ಅಥವಾ ನಿಮ್ಮ ಹಿತೈಷಿಗಳು ಅಂತ ತಿಳ್ಕೊಳ್ತೀರಾ ಅಂತಂದರೆ ಅವರು ಯಾರು ಅನ್ನೋದನ್ನು ಸೂಕ್ಷ್ಮತೆ ನಿಮ್ಮಲ್ಲಿರಲಿ, ಆ ಸೂಕ್ಷ್ಮತೆ ಭಗವಂತ ನಿಮಗೆ ಕೊಡಲಿ. ಹಾಗಾಗಿ ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ ಮಾಡೋಣ. ಓಂ ನಮೋ ನಾರಾಯಣಾಯ. I hope ಇವತ್ತಿನ ನೀತಿ ಕತೆ ನಿಮಗಿಷ್ಟ ಆಯಿತು ಅಂತ ಭಾವಿಸ್ತೀನಿ. ಧನ್ಯವಾದಗಳು.